ಬಿಗ್ ಬಾಸಲ್ಲಿ ಜಾಹ್ನವಿ ಇರುವಾಗ ಚೆನ್ನಾಗಿತ್ತು. ಅವಳ ಡ್ರೆಸ್ಸಿಂಗ್ ಸೆನ್ಸ್ ತುಂಬ ಚೆನ್ನಾಗಿತ್ತು. ಅವಳ ಡ್ರೆಸ್ ನೋಡೋಕ್ಕೆ ನಾವು ಬಿಗ್ ಬಾಸ್ ನೋಡ್ತಾಯಿದ್ವಿ. ಬಿಗ್ ಬಾಸಲ್ಲಿ ಅವಳು ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ಲು. ಪರವಾಗಿಲ್ಲ, ಆಲ್ರೌಂಡರ್ ಅವಳು. ಆಟನೂ ಆಡ್ತಿದ್ಲು, ಅಡುಗೆನೂ ಮಾಡ್ತಿದ್ಲು. ಡ್ರೆಸ್ಸಿಂಗ್ ಅಂತೂ ನೋಡೋದೇ ಬೇಡ, ಅಷ್ಟು ಚೆನ್ನಾಗಿ ಡ್ರೆಸ್ ಮಾಡ್ಕೊತಾಳೆ. ಅಲ್ಲಿರೋರಲ್ಲಿ ಎಲ್ಲರಿಗಿಂತ ತುಂಬ ಸೂಪರ್ ಡ್ರೆಸ್ ಮಾಡ್ಕೊಳ್ಳೋದಂದರೆ ಜಾಹ್ನವಿ. ಅವಳು ಡ್ರೆಸ್ ಮಾಡೋದನ್ನು ನೋಡೋಕ್ಕೇ ನಾವು ಬಿಗ್ ಬಾಸ್ ನೋಡ್ತಾಯಿದ್ದೆ. ನಿನ್ನೆ ಅಂತೂ ಬಿಗ್ ಬಾಸ್ ನೋಡೋಕ್ಕೆ ಬೇಜಾರಾಗ್ಬಿಡ್ತು, ನೋಡೇ ಇಲ್ಲ ಸರಿಯಾಗಿ. ಈ ಸಲ ಜಾಹ್ನವಿನೇ ಗೆಲ್ಲಬೇಕು ಅಂದ್ಕೊಂಡಿದ್ವಿ. ಯಾಕಂತಂದರೆ ಹೆಣ್ಮಕ್ಳು ಇಷ್ಟು ವರ್ಷ ಹೆಣ್ಮಕ್ಳು ಯಾರೂ ಗೆದ್ದಿಲ್ಲ. ಅಲ್ಲಿ ಇರೋರಲ್ಲಿ ಆಲ್ರೌಂಡರ್ ಅಂದರೆ ಜಾಹ್ನವಿನೇ. ಅವಳೇ ಗೆಲ್ಲಬೇಕಾಗಿತ್ತು. ಆದರೆ ಏನು ಮಾಡೋದು, ಈ ಓಟ್ ಕಮ್ಮಿ ಬಂತೋ ಏನಾಯಿತೋ ಗೊತ್ತಿಲ್ಲ. ಒಟ್ಟು ಏನೋ ಗಿಮಿಕ್ ಆಗಿದೆ. ಆ್ಯಕ್ಚುಲಿ ಅವಳು ಹೋಗೋ ಕ್ಯಾಂಡಿಡೇಟೇ ಅಲ್ಲ, ಅವಳನ್ನು ಹೊರಗಡೆ ಕಳಿಸಿದ್ದಾರೆ ಅನ್ನಿಸ್ತಾ ಇದೆ. ಚಾನಲ್ ಬಗ್ಗೆ ಏನು ಮಾತಾಡಿದ್ಲಂತನೋ ಯಾಕೋ ಕಳಿಸ್ಬಿಟ್ಟಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಚಾನಲ್ ಬಗ್ಗೆ ಅವಳು ಏನು ಹೇಳಲಿಲ್ಲ.
Subscribe our channel. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.
ರಾಶಿಕಾ ಮತ್ತು ಸ್ಪಂದನ ಹೋಗುವಾಗ ಅವರನ್ನು ಗೇಟಿಂದ ಒಳಗಡೆ ಕರೆಸಿದ್ದಾರೆ. ಆದರೆ ಜಾಹ್ನವಿನ ಮಾತ್ರ ಬಿಟ್ಬಿಟ್ಟಿದ್ದಾರೆ. ಅವಳು ಹೇಳಿದ್ರಲ್ಲಿ ತಪ್ಪೇನಿಲ್ಲ. ಚಾನಲ್ನವರು ರಾಶಿಕಾ ಸ್ಪಂದನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ರಾಶಿ ಚಾನಲ್ನವರು ಮಾಡ್ತಾರೆ ಅಂತ ಹೇಳಿದ್ದು ಅವಳು ತಪ್ಪೇನಿಲ್ಲ. ಆದರೆ ಅವಳು ಆ ಅರ್ಥದಲ್ಲಿ ಹೇಳಿರಲಿಲ್ಲ. ಆದರೆ ಅವರು ಹೇಳಿದ್ದು ತಪ್ಪಿಲ್ಲ. ಈ ಚಾನಲ್ನವರು ಜಾಹ್ನವಿನನ್ನು ಉಳಿಸ್ಕೋಬೋದಾಗಿತ್ತಲ್ಲ. ಮನೆಯಲ್ಲಿ ಒಂದು ಸ್ವಲ್ಪ ನೋಡೋ ಥರ ಮುಖ ಇದ್ದಿದ್ದೇ ಆ ಜಾಹ್ನವಿದು. ಒಂದು ಸ್ವಲ್ಪ ಪ್ಲೆಸೆಂಟ್ ಮುಖ ಇತ್ತು. ಓಕೆ, ನೋಡೋಕ್ಕಾದ್ರೂ ಒಂದು ಏನೋ ಡ್ರೆಸ್ ಗೀಸ್ಗೆಲ್ಲ ಚೆನ್ನಾಗಿ ಮಾಡ್ಕೊತಾ ಇದ್ಲು. ನೋಡೋಕ್ಕೊಂದು ಎಂಟರ್ಟೈನ್ಮೆಂಟ್ ಇರ್ತಾಯಿತ್ತು. ಇಲ್ಲ ಅಂದರೆ ಉಳಿದಿದ್ದವರೆಲ್ಲ ಜಗಳ ಜಗಳ ಜಗಳ. ಆ ಗಿಲ್ಲಿ ಅಂತೂ ಏನೋ ಬನಿಯನ್ ಹಾಕೊಂಡಿರ್ತಾನೆ, ಮತ್ತೊಬ್ಬರು ಇನ್ನೊಂದು ಥರ ಇರ್ತಾರೆ, ಆ ಥರ ಎಲ್ಲ ಇರ್ತಾಯಿದ್ರು. ಜಾಹ್ನವಿ ಇಲ್ಲ ಅನ್ನೋದು ಬಿಗ್ ಬಾಸ್ ನೋಡೋಕ್ಕೆ ತುಂಬ ಬೇಜಾರು. ಅವಳನ್ನು ಉಳಿಸ್ಕೋಬೋದಾಗಿತ್ತು. ಆ್ಯಕ್ಚುಲಿ ಅವಳ ನೆಗೆಟಿವ್ ಪಾರ್ಟನ್ನೆಲ್ಲ ತೋರಿಸಿ ತೋರಿಸಿ ಹಾಗೆ ಮಾಡಿದ್ದಾರೆ. ಅವಳಿಗೆ ಸಪೋರ್ಟ್ ಮಾಡ್ಬೋದಾಗಿತ್ತು. ಬೇರೆಯವರೆಲ್ಲ ಏನೇನೋ ಮಾಡ್ತಿರ್ತಾರೆ. ಆ ಗಿಲ್ಲಿ ಅಂತೂ ಒಳ್ಳೆ ಸ್ಲಮ್ ಥರ ಮಾತಾಡ್ತಾನೆ, ಸ್ಲಮ್ ಥರ ಇದ್ದಾನೆ, ಸ್ಲಮ್ ಥರ ಬಿಹೇವ್ ಮಾಡ್ತಾನೆ. ಅವನಿಗೊಂದು ಅಭಿಮಾನಿಗಳಿದ್ದಾರಂತ ಸ್ಲಮ್ಮನ್ನು ಒಳಗಡೆ ಇಟ್ಕೊಳ್ಳೋದಾ? ಸ್ಲಮ್ ಶೋ ನಡೆಸ್ತಾ ಇದ್ದಾರಾ? ಒಂದು ಡೀಸೆಂಟಾಗಿರೋರನ್ನ ಇಟ್ಕೊಳ್ಳಲ್ಲ ಇವರು. ಸ್ಲಮ್ಗಳನ್ನ ಇಟ್ಕೊಂಡು ಡೀಸೆಂಟಾಗಿರೋರನ್ನೆಲ್ಲ ಓಡಿಸ್ತಾರೆ. ಅವನಿಗೆ ಫ್ಯಾನ್ ಫಾಲೋವರ್ಸ್ ಇದ್ದರೇನು, ಅವನು ಆಡೋ ರೀತಿ, ಅನ್ನ ತಿನ್ನಕ್ಕೆ ಬಂದಿದ್ದೀರಾ, ಇದು ತಿನ್ನಕ್ಕೆ ಬಂದಿದ್ದೀರಾ, ಅವ್ನಿಗೇನು ಬುದ್ಧಿ ಇಲ್ವಾ, ಅವೆಲ್ಲ ಮಾತಾಡ್ತಾನೆ. ಅವನಂತೂ ರಿಪೇರಿ ಅಂತೂ ಆಗಲ್ಲ ಅವನು. ಅವ್ನು ಗೆದ್ದರಂತೂ ಸ್ಲಮ್ ಅವರಿಗೆ ಇವರು ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತಲೇ ಅರ್ಥ ಆಗುತ್ತೆ ಬಿಗ್ ಬಾಸು. ಈ ಬಿಗ್ ಬಾಸಲ್ಲಿ ಸುಮ್ಮನೆ ಒಳ್ಳೆ ಡೀಸೆಂಟಾಗಿರೋರನ್ನ ಎಲ್ಲ ಓಡಿಸ್ಬಿಟ್ಟು ಸ್ಲಮ್ ಥರ ಜಗಳ ಆಡೋರನ್ನ ಇಟ್ಕೊಂಡು ಇರ್ತಾರೆ ಅಷ್ಟೇ. ಇನ್ನು ಆ್ಯಕ್ಚುಲಿ ಜಾಹ್ನವಿ ಡೀಸೆಂಟಾಗಿದ್ಲು. ಅವಳು ಏನು ಜಗಳ ಆಡಿದರೂ ಲೌಡಾಗಿ ಏನು ಮಾತಾಡ್ತಿರಲಿಲ್ಲ, ಏನು ಉಲ್ಟಾ ಪಲ್ಟಾ ಏನು ಮಾತಾಡ್ತಿರಲಿಲ್ಲ ಅವಳು. ಜಾಹ್ನವಿನೇ ಇರಬೇಕಾಗಿತ್ತು. ಜಾಹ್ನವಿ ಹೋಗಿದ್ದು ತುಂಬ ಬೇಜಾರಾಗಿದೆ.